ಪ್ರಾಚೀನ ಹಾಗೂ ವಿದೇಶಗಳ ನಾಣ್ಯ ನೋಟುಗಳ ಪ್ರದರ್ಶನ ಮತ್ತು ಮಕ್ಕಳಿಂದ ಯೋಗ ಪ್ರದರ್ಶನ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೇ ಜನವರಿ ಹತ್ತೊಂಬತ್ತರಂದು ಪ್ರಾಚೀನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ ಹಾಗೂ ಯೋಗ ಪ್ರದರ್ಶನ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಆರನೇ ವಾರ್ಡ್ನ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಯೋಗ ಪ್ರದರ್ಶನ ಕಾರ್ಯಕ್ರಮ ನಡೆಯಿತು. ಕರ್ನಾಟಕದ ಯುವ ನಾಣ್ಯ ಸಂಗ್ರಹಕಾರರು ಮತ್ತು ಪ್ರದರ್ಶಕರಾದ doctor Shanthakumar, doctor M Shankar Yadav Sandur, doctor Babu ಇವರ ತಂಡದವರಿಂದ ಪ್ರಾಚೀನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ ನಡೆಯಿತು. ಒಟ್ಟು ಇಪ್ಪತ್ತೈದು ರಾಷ್ಟ್ರಗಳ ನಾಣ್ಯಗಳು ಮತ್ತು ಮೂವತ್ತು ರಾಷ್ಟ್ರಗಳ ನೋಟುಗಳನ್ನು ಶಾಲಾ ಮಕ್ಕಳಿಗೆ ಪ್ರದರ್ಶನ ಮಾಡಿ ಅವುಗಳ ಕುರಿತು ಮಾಹಿತಿಯನ್ನು ನೀಡಲಾಯಿತು. ಬಣವಿಕಲ್ಲು ಗ್ರಾಮದ ಮೂಲದವರು ಹಾಗೂ ಸಂಡೂರಿನ ಆರನೇ ವಾರ್ಡ್ನ ಶಿಕ್ಷಕಿಯಾದ ಬಿ ಎಸ್ ಅರುಂಧತಿ ಅವರು ಬಣವಿಕಲ್ಲು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹತ್ತು ಸಾವಿರ ರೂಪಾಯಿಗಳ ದೇಣಿಗೆಯನ್ನು ನೀಡಿದರು. ಸಂದರ್ಭದಲ್ಲಿ ಬಣವಿಕಲ್ಲು ಗ್ರಾಮದಲ್ಲಿರುವ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಮತ್ತು ಮಕ್ಕಳು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
Mic ಕೊಡಿ ಸರ್.
ಸಾಂಗ್ ಹೇಳ್ಬೇಕಂದ್ರೆ ಸುಮ್ಮನೆ ಯಾರು ಮಾತಾಡ್ಬಾರ್ದು. ಹೇಳ್ತೀರಾ?
ಟೀಚರ್ಸ್, ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಕಡೆ ಗಮನಿಸಬೇಕು. ಈ ಕಡೆ ಸೈಡ್ ಪುಟ ಇಲ್ಲಿ ಪ್ರಾಚೀನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ ಏರ್ಪಡಿಸಿದ್ದೇವೆ. ಸಾಲಾಗಿ ಬಂದು ಈ ಪ್ರದರ್ಶನ ವೀಕ್ಷಿಸಿ. ಈ ಪ್ರದರ್ಶನದ ಕುರಿತು ನೀವೇನಾದ್ರೂ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ಹೇಳೋದಾದ್ರೆ ಒಂದಿಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂತೀನಿ. ಲಾಸ್ಟ್ ಒನ್ ವಾಯ್ಸ್ ಪುಟ ಕೇಳಿಸುದಾ? ನೀವೇನಾದ್ರೂ ಫೀಡ್ಬ್ಯಾಕ್ ಕೊಡೋದಾದ್ರೆ, ಅಭಿಪ್ರಾಯ ಅನಿಸಿಕೆಗಳನ್ನ ಈ ಪ್ರದರ್ಶನದ ಕುರಿತು ಕೊಡೋದಾದ್ರೆ ಇಲ್ಲಿ ವಿಡಿಯೋ ಕ್ಯಾಪ್ಚರ್ ಆಗುತ್ತೆ. ಓಕೆನಾ? ಬಂದ್ ಮಾತಾಡ್ಬೋದು. ಸೊ ಆಸಕ್ತಿಯಿಂದ ಬರ್ಬೋದು.
ಈ ಆಸನದ ಹೆಸರು ತ್ರಿವಿಕ್ರಮಾಸನ ಅಂತ. Okay, relax. ಈಗ ಕೃತಿಕಾ ಮಾಡ್ತಿರುವಂತ ಆಸನ ಊರ್ಧ್ವ ಕುಕ್ಕುಟ ಆಸನ. ರಿಲ್ಯಾಕ್ಸ್. ಗಂಡಬೇರುಂಡ ಆಸನ. ಕರ್ನಾಟಕದ ರಾಜ್ಯ ಲಾಂಛನ ಯಾವ್ದಂತ ಗೊತ್ತಾ? ಗಂಡಬೇರುಂಡ. ಆ ಗಂಡಬೇರುಂಡ ಆಸನ ಮಾಡ್ತಾರೆ ನೋಡ್ರಿ. ರಿಲ್ಯಾಕ್ಸ್. ಶಲಭಾಸನ. ಶಲಭ ಅಂದ್ರೆ ಮಿಡಿತೆ. ಮಿಡಿತೆ ಹುಳ ನೋಡಿರ? ಆ ಮಿಡಿತೆ, ಆ ಹುಳ ನೋಡುವಂತ ಆಸನ, ಹೋಲುವಂತ ಆಸನ ಶಲಭಾಸನ. ಪೂರ್ಣ ಶಲಭಾಸನ. ರಿಲ್ಯಾಕ್ಸ್. ಸಮಕೋನಾಸನ. ರಿಲ್ಯಾಕ್ಸ್. ಹನುಮನಾಸನ. ರಿಲ್ಯಾಕ್ಸ್. ಕೃಷ್ಣಾಸನ. ಕೃಷ್ಣಾಸನ ಅಥವಾ ಅಷ್ಟವಕ್ರಾಸನ. ನಮ್ಮ ದೇಹದ ಎಂಟು ಭಾಗಗಳನ್ನ ಅಟ್ ಎ ಟೈಮ್ ಲಾಕ್ ಮಾಡಿ ಇಟ್ಕೊಂಡಂತ ಆಸನ ಅಷ್ಟವಕ್ರಾಸನ ಅಥವಾ ಕೃಷ್ಣಾಸನ. ರಿಲ್ಯಾಕ್ಸ್. ಭೂಮಾಸನ. ರಿಲ್ಯಾಕ್ಸ್. ಪೂರ್ಣ ಚಕ್ರಾಸನ. ರಿಲ್ಯಾಕ್ಸ್. ಸಪ್ತ ತ್ರಿವಿಕ್ರಮಾಸನ. ರಿಲ್ಯಾಕ್ಸ್. ತ್ರಿವಿಕ್ರಮಾಸನ ಅವಲೇ ಮಾಡ್ದಲ್ಲ. ಪಿಂಚ ರುಚಿಕಾಸನ. ರುಚಿಕಾಸನ, ಎಸ್, ರುಚಿಕಾಸನ. ಆ ಮಗು ಕಲಿಯಕತ್ತಲ್ಲ ರುಚಿಕಾಸನ. ರಿಲ್ಯಾಕ್ಸ್. ಮಾಡ್ತೀಯಾ? ಮಾಡಬೇಕಾಗಿ. ರಿಲ್ಯಾಕ್ಸ್. ಪಿಂಚ ರುಚಿಕಾಸನ. ಪಿಂಚ ರುಚಿಕಾಸನ ಅಂತೀವಿ. ವ್ಯಾಘ್ರಾಸನ. ಇದು ವ್ಯಾಘ್ರಾಸನ. ರಿಲ್ಯಾಕ್ಸ್. ಗರ್ಭಾಸನ. ಗರ್ಭ ಅಂದ್ರೆ ಒಬ್ಬ ತುಂಬಿ ತುಂಬು ಗರ್ಭಿಣಿ ಏನಿರ್ತೋ ತನ್ನ ಹೊಟ್ಟೆಯಲ್ಲಿ ಪಾಪು ಏನಿರ್ತಲ್ಲ, ಆ ಪಾಪು ಹೊಟ್ಟೆಯಲ್ಲಿ ಈ ತರ ಆಕಾರದಾಗಿರುತ್ತೆ. ಗರ್ಭಾಸನ ಅಂತ ಅಥವಾ ಗರ್ಭ ಪೀಡಾಸನ ಅಂತ.
ಗರ್ಭಾಸನ ಅಂತ. ರಿಲ್ಯಾಕ್ಸ್. ಕುಕ್ಕುಟಾಸನ. ಈ ಮಗು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಾಳೆ. ಕೆಲ ತಿಂಗಳ ಹಿಂದೆ ಗೋಕಾಕ್ನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯ ಪ್ರತಿನಿಧಿಸಿ ಸ್ಪ- ಪ್ರಥಮ ಸ್ಪರ್ಧೆ ಪ್ರಥಮ ಬಹುಮಾನ ತಗೊಂಡಿರ್ತಾಳೆ. ರಿಲ್ಯಾಕ್ಸ್. ರಾಜಕಪೋತಾಸನ. ರಿಲ್ಯಾಕ್ಸ್. ಇಷ್ಟೊತ್ತವರೆಗೂ ಕಾತು ಯಾವುದು ಪೇಷನ್ಸ್ ಇಂದ ಕೂತ್ಕೊಂಡ ಎಲ್ಲಾ ವಿದ್ಯಾರ್ಥಿಗಳಿಗೂ ಮತ್ತು ಈ ಶಾಲೆಯ ಮುಖ್ಯ ಗುರುಗಳಿಗೂ ಮತ್ತು ಸಹ ಶಿಕ್ಷಕರಿಗೂ ಮತ್ತು ಸಿಬ್ಬಂದಿಯವರಿಗೂ ಎಲ್ಲ ನಮ್ಮ ಯೋಗ ತಂಡ ಕಡೆಯಿಂದ, ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು ಹೇಳ್ತಾ ಜೈ ಜೈ ಕರ್ನಾಟಕ. Thank you.
ಇದುವರೆಗೂ ಶಾಂತ ರೀತಿಯಲ್ಲಿ ಕುಳಿತುಕೊಂಡು ಈ ದಿನದ ಅದ್ಭುತ ಕಾರ್ಯಕ್ರಮವನ್ನ ಆ, ವೀಕ್ಷಿಸಲು ಆಗಮಿಸಿದಂತಹ ಆ, ಬಸವೇಶ್ವರ ಪ್ರೌಢಶಾಲೆಯ ಗುರುಗಳಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ ಮತ್ತು ಮುದ್ದು ಮಕ್ಕಳಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಸ್ತೂರ್ಬಾ ಶಾಲೆಯ ನಿಲಯ ಪಾಲಕರಾದಂತಹ ತೇಜಾವತಿ ಮೇಡಮ್ ಅವರಿಗೂ ಹಾಗೂ ಮಕ್ಕಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಾಲಾ ಮಕ್ಕಳಿಗೂ ಎಸ್ ಡಿ ಎಂ ಸಿ ಅಧ್ಯಕ್ಷ.